Hello hello hello, ನಮಸ್ಕಾರ. ಹ್ಮ್. ಏನಪ್ಪಾ, ಸೆಕೆಂಡ್ ಡೇ ಕಂಪ್ಲೀಷನ್ ಆಗೋಷ್ಟ್ರೊಳಗೆ India India cricket full front foot ಅಲ್ಲಿ ಇದೆ ಅಂತ ಹೇಳ್ಬೋದು. ಎಂತ ಗೇಮ್ ನೆನ್ನೆ ನೋಡಕ್ ಸಿಕ್ಕಿದ್ದು, ವಾ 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 ವಾ, ಸೂಪರ್. ಭಾರಿ ಖುಷಿ ಆಯ್ತು ತುಂಬಾ ದಿವಸ ಆದ್ಮೇಲೆ. ಸೆಕೆಂಡ್, ಈ ಲೈಟ್ ಏನೋ ಮಿಸ್ ಹೊಡಿತಾ ಇದೆ. ಓಕೆ, ಸ್ವಲ್ಪ ಹೊತ್ತು ಕಾರ್ತಿನು ಜಾಯಿನ್ ಆಗ್ತೀನಿ ಅಂತ ಹೇಳಿಯಾನೆ, ಸೊ ನೋಡೋಣ. Okay, first and foremost Shubman Gill record. ಏನ್ ರೆಕಾರ್ಡ್ ಅಪ್ಪ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಇಂಗ್ಲೆಂಡ್ ಅಲ್ಲಿ highest score two sixty nine. ಬರೀ ಇಂಗ್ಲೆಂಡ್ ಅಷ್ಟೇ ಅಲ್ಲ, ಸೇನಾ ಕಂಟ್ರೀಸ್ ಅಲ್ಲಿ highest score from an Indian batter. I think two forty four something Sunil ಗವಾಸ್ಕರ್ದಿದೆ. I think ಅದೇ ಅವರು ಇಂಗ್ಲೆಂಡ್ ಅಲ್ಲೇ ಮಾಡಿರ್ಬೇಕು. ಸೊ ರಾಹುಲ್ ದ್ರಾವಿಡ್, ವಿರಾಟ್ ಕೊಹ್ಲಿ, ಆ ಸಚಿನ್ ತೆಂಡೂಲ್ಕರ್ ಇವ್ರನ್ನೆಲ್ಲ ಬೀಟ್ ಮಾಡಿರೋದು ಶುಭ್ಮನ್ ಗಿಲ್. ಬೀಟ್ ಮಾಡಿರೋದು ಇನ್ the sense, ಒಂದ್ ಇನ್ನಿಂಗ್ಸ್ ಅಲ್ಲಿ highest score two sixty nine. ಒಳ್ಳೆ ಅಚೀವ್ಮೆಂಟ್ ಅಂತ ಹೇಳ್ಬೇಕು. ನಾನ್ ತ್ರೀ ಹಂಡ್ರೆಡ್ ಎಕ್ಸ್ಪೆಕ್ಟ್ ಮಾಡಿದೆ, ಅದಕ್ಕೆ ತ್ರೀ ಹಂಡ್ರೆಡ್ ಮಿಸ್ ಆಯ್ತಾ ಅಂತ ಹಾಕಿದೀನಿ. ಹಾ, ಒಂಥರ ತ್ರೀ ಹಂಡ್ರೆಡ್ ಮಿಸ್ ಆಗಿರ್ಬೇಕು. ನಾನು ನಿಜವಾಗ್ಲೂ ತ್ರೀ ಹಂಡ್ರೆಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ.
ಇನ್ನೊಂದು ಮೂವತ್ತೊಂದು ರನ್ನು. ಆಮೇಲೆ ಮ್, ಒಂದ್ಸರಿ ಟೂ ಹಂಡ್ರೆಡ್ ಆದ್ಮೇಲೆ ಶುಭ್ಮನ್ ಗಿಲ್ಲು ಒಂಥರ ರನ್ಗೆ ಹೋಗಿತ್ತು. ತುಂಬಾ ಫಾಸ್ಟ್ ಆಗಿ ಇನ್ನು ಅರವತ್ತೊಂಬತ್ತು ರನ್ ಬಂತು. ಸ್ವಲ್ಪ ನಾವು ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆಡ್ತೀನಿ ಅಂತ ಆಡಿದಿದ್ರೆ ಆ, ಆರಾಮಾಗಿ ತ್ರೀ ಹಂಡ್ರೆಡ್ ಮಾಡೋರು. ಎಲ್ಲೂ ಏನು ಮಿಸ್ ಇಲ್ಲ, ಏನು ಇದಿಲ್ಲ. ಬಟ್ ಲಂಚ್ ಆಯ್ತು, I think lunch ಆದ್ಮೇಲೆ ಅನ್ಸುತ್ತೆ. ಲಂಚ್ ಅಲ್ಲ, ಟೀ ಆದ್ಮೇಲೆ. ಟೀ ಆದ್ಮೇಲೆ ಇಮಿಡಿಯೇಟ್ ಹಂಗೆ ಆ ಟೈಮಲ್ಲಿ ಅಲ್ಲಿ ಒಂದು ಶಾರ್ಟ್ ಬಾಲ್ಗೆ ಔಟ್ ಆಗಿದ್ದು. ಸುಮ್ಮನೆ ಸ್ಕೋರ್ ಕಾರ್ಡ್ ನೋಡೋಣ ಹಂಗೆ. ಇಲ್ಲಿ ಸ್ಕೋರ್ ಕಾರ್ಡ್, ಯಾ, ಓಕೆ. ಜೈಸ್ವಾಲ್ ಅಲ್ಲಿ ಸ್ಕೋರ್ ಅಂತ ನೋಡಿದ್ರೆ ಜೈಸ್ವಾಲ್, ಶುಭ್ಮನ್ ಗಿಲ್, ಜಡೇಜಾ ಬಿಟ್ರೆ ವಾಷಿಂಗ್ಟನ್ ಸುಂದರ್. ಸೊ ಮಿಕ್ಕಿದೆಲ್ಲ ನೆನ್ನೆನೆ ಮಾತಾಡಿದೀವಿ. ಇವತ್ತು ಶುರು ಮಾಡಿದಾಗ ಶುಭ್ಮನ್ ಗಿಲ್ ಅಂಡ್ ಜಡೇಜಾ ಶುರು ಮಾಡಿದ್ದು. ಜಡೆ ಜಡೇಜಾನು ಒಂದು ಸೆಂಚುರಿ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅವ್ರು ನೆನ್ನೆನೆ ಅವ್ರ ಹತ್ರ, I mean England ಹತ್ರ ಯಾವುದೇ ಶಸ್ತ್ರಗಳಿಲ್ಲ ನಮ್ಮ ಹತ್ರ, ಆ, ಇನ್ನು ನಾವು ಏನು ಮಾಡಕ್ಕಾಗಲ್ಲ, ಶಾರ್ಟ್ ಪಿಚ್ ಒಂದೇ ಗತಿ ನಮಗೆ ಅನ್ನೋ ತರ ಮೈಂಡ್ ಸೆಟ್ ಆಗ್ಬಿಟ್ಟಿತ್ತು ಅವರಿಗೆ. ಕರುಣ್ ನಾಯರ್ಗೆ ಒಂಥರ ಎಕ್ಸ್ಟ್ರಾ ಬೌನ್ಸ್, ಒಂಥರ ಶಾರ್ಟ್ ಪಿಚ್ ಟೈಪ್. ರವೀಂದ್ರ ಜಡೇಜಾಗೂ short pitch type, including Shubman Gill short pitch type. But ಆ ಪುಲ್ ಒಂಥರ ಸರಿಯಾಗಿ ಸಿಗ್ಲಿಲ್ಲ. ಬಟ್ ರವೀಂದ್ರ ಜಡೇಜಾ ಅಂಡ್ ಶುಭ್ಮನ್ ಗಿಲ್ ಆ, ಏನು, ಆ, ಆ, ರವೀಂದ್ರ ಜಡೇಜಾ ಮತ್ತೆ ವಾಷಿಂಗ್ಟನ್ ಸುಂದರ್ ಕಾಂಟ್ರಿಬ್ಯೂಷನ್ ನಾವು ಮರೆಯಂಗಿಲ್ಲ. ಸುಮ್ನೆ ಸ್ಕೋರ್ ಕಾರ್ಡ್ ತೆಗೆದ್ಬಿಟ್ಟು ಹೇಳ್ತೀನಿ. ನಿತೀಶ್ ಕುಮಾರ್ ರೆಡ್ಡಿ ಇನ್ನೂರ ಹನ್ನೊಂದಕ್ಕೆ ಔಟ್ ಆಗ್ತಾರೆ. ಇನ್ನೂರ ಹನ್ನೊಂದಕ್ಕೆ ಔಟ್ ಆದ್ರೆ ಅದ್ ಅವಾಗ ಬಂದಿದ್ ರವೀಂದ್ರ ಜಡೇಜಾ ನಾನೂರ ಹದ್ನಾಲ್ಕರ ತನಕ, ಅಂದ್ರೆ almost two hundred and four partnership ಮಾಡಿರೋದು ಶುಭ್ಮನ್ ಗಿಲ್ ಜೊತೆ. ಇನ್ನೂರು ರನ್ ಪಾರ್ಟ್ನರ್ಶಿಪ್ ಕೊಟ್ಟಿರೋದು ಜಡೇಜಾ, ನಾನು ನಿಜವಾಗ್ಲೂ ಒಪ್ಕೋಬೇಕು. ಆ ಟೈಮಲ್ಲಿ ಅವ್ರದ್ದು ಏಯ್ಟಿ ನೈನ್ ರನ್ಸ್ ಕೌಂಟ್ ಆದ್ರೆ ಇನ್ ಮಿಕ್ಕಿದ ಹಂಡ್ರೆಡ್ ಅಂಡ್ ಪ್ಲಸ್ ರನ್ ಶುಭ್ಮನ್ ಗಿಲ್ದ್ ಬರುತ್ತೆ. ನೆಕ್ಸ್ಟ್ ವಾಷಿಂಗ್ಟನ್ ಸುಂದರ್ ನಾನೂರ ಹದಿನಾಲ್ಕರಿಂದ ಐನೂರ ಐವತ್ತೆಂಟು, almost one fifty, one thirty.
Fifty eight minus forty ಅಂದ್ರೆ one forty four one forty four runs, almost one fifty runs partnership. ಇದು ಬೇಕಾಗಿರೋದು. ನಾನು ಹೇಳೋದಿದ್ದು ಅದೇನೆ. ಲಾಸ್ಟ್ ಟೈಮು ಕರುಣ್ ನಾಯರ್ಗೆ ನಂಬರ್ ಸಿಕ್ಸ್ ಅಲ್ಲಿ ಬಂದಿರೋ ಬ್ಯಾಟು ನೀವೇನ್, ಯಾಕೆಂತಂದ್ರೆ ಒಬ್ಬ ಬ್ಯಾಟರ್ ಅಲ್ಲಿ ಸೆಟ್ಲ್ ಆಗಿದ್ದಾನೆ. ಆ ಲಾಸ್ಟ್ ಟೈಮ್ ಅದೇ ರಿಷಬ್ ಪಂತ್ ಆಡ್ತಾ ಇದ್ರು. ನೀವ್ ಏನು ಇಲ್ಲ, ಅಲ್ಲಿ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಸಾಕು. ಇಲ್ಲಿ ರವೀಂದ್ರ ಜಡೇಜಾ ಅಂಡ್ ವಾಷಿಂಗ್ಟನ್ ಸುಂದರ್ ಎಷ್ಟ್ ರನ್ ನೋಡಿದ್ರು, ಅವ್ರಿಬ್ರು ಸೇರಿ ನೂರ್ ಮೂವತ್ತು ರನ್ ಹೊಡೆದಿದ್ದಾರೆ. ಅದ್ ಮುಖ್ಯ ಅಲ್ಲ, ಅವರು ಇಬ್ರು ಸೇರಿ ಇನ್ನೂರ್ ನಲ್ವತ್ ರನ್, ಇನ್ನೂರ್ ನಲ್ವತ್ ಬಾಲ್ ಫೇಸ್ ಮಾಡಿದ್ದಾರೆ. ಅದು ಮೇನ್. ನಿಂತ್ಕೊಳ್ಳಪ್ಪ ಅಲ್ಲಿ ಅಂತ. ಶುಭ್ಮನ್ ಗಿಲ್ ನೋಡಿ, ಮುನ್ನೂರ ಎಂಬತ್ತೇಳು ಬಾಲ್ ಆಡಿರೋದು. ಟೆಸ್ಟ್ ಅಲ್ಲಿ ಇದೇ ಮ್ಯಾಟ್ರ್ ಆಗೋದು, ನೀ ಎಷ್ಟೊತ್ತು ನಿಂತಿದ್ದೆ, ಪೇಷನ್ಸ್ ಎಷ್ಟು ತೋರಿಸ್ದೆ ಅಂತ. ಸೊ ವಾಷಿಂಗ್ಟನ್ ಸುಂದರ್ಗೆ ಒಂದು ಒಳ್ಳೆ ಬಾಲ್ ಬಿತ್ತು ಅಂತ ಹೇಳ್ತೀನಿ. ಬೋಲ್ಡ್ ಆಗಿದ್ದು ಹೊಡಕ್ಕೆ ಹೋದ್ರು, ಬಟ್ ಅದೊಂಥರ ಈ ಆಫ್ ಸ್ಪಿನ್ನರ್ಗೆ ಒಳ್ಳೊಂಥರ ಡ್ರೀಮ್ ಬಾಲ್ ಇದ್ದಂಗ ಅದು, ಏನ್ ಮಾಡಕ್ಕಾಗಲ್ಲ. ಸಿ ಒಳ್ಳೆ ಬಾಲ್ಗೆ ಔಟ್ ಆಗಿರೋದು. ಈಗ ನಿತೀಶ್ ರೆಡ್ಡಿದು ಹಂಗೆ ಅಂದೆ ನಾನು, ಒಳ್ಳೆ ಬಾಲು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸಿಮಿಲರ್ಲಿ ವಾಷಿಂಗ್ಟನ್ ಸುಂದರ್ ಅವ್ರೇನೋ ಬೀಸಕ್ ನೋಡಿದ್ರು ರನ್ಗೆ, ಬಟ್ ಅದ್ ಮಿಸ್ ಆಯ್ತು. But Washington Sundar short pitch especially ಪಕ್ಕೆಗೆ ಹಾಕ್ತಾ ಇದ್ರು, ಅದು ಚೆನ್ನಾಗಿ ನೆಗೆಟ್ ಮಾಡಿದ್ರು ಒಂದೆರಡು ಬಾಲು. ಮತ್ತೆ ಅವ್ರ ಪಕ್ಕೆಗೆನೆ ಶಾರ್ಟ್ ಪಿಚ್ ಇಲ್ಲಿಗೆ ಹೊಡೆಯಂಗೆ, I mean ಈ ಪಾರ್ಟಿಗೆ ಬೀಳಂಗೆನೆ ಹಾಕ್ತಾ ಇದ್ರು. ಅದನ್ನ ಫಸ್ಟ್ I think ಅವ್ರಿಗೊಂದು ಹದ್ ಹದಿನೈದು ಇಪ್ಪತ್ತು ರನ್ ಇದ್ದಾಗ ಅನ್ಸುತ್ತೆ. ಆ ಶುಭ್ಮನ್ ಗಿಲ್ ಅಂತ ಔಟ್ ಮಾಡಕ್ಕಾಗಲ್ಲ, ಆಪೋಸಿಟ್ ವಾಷಿಂಗ್ಟನ್ ಹೆಂಗೆ ವಾಷಿಂಗ್ಟನ್ ಸುಂದರ್ಗೆ ನಾವು ಕಾಟ ಕೊಡೋಣ ಅಂದ್ಬಿಟ್ಟು ಹಂಗ್ ಮಾಡಿದ್ರು. ಬಟ್ ವಾಷಿಂಗ್ಟನ್ ಸುಂದರ್ ಅದನ್ನ ನೆಗೆಟ್ ಮಾಡಿದ್ದು ಭಾರಿ ಖುಷಿ ಆಯ್ತು. ಫಸ್ಟ್ ಹಿಂಗೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಫೋರ್ ಹೊಡೆದ್ರು, ತಿರ್ಗಾ ಒಂದ್ ಬಾಲ್ ಬಿಟ್ಟು ತಿರ್ಗಾ ಮತ್ತೆ ಅಲ್ಲಿಗೆ ಗುರಿ ಹಾಕಿದ್ರು. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಒಂದ್ ಫೋರ್ ಹೊಡೆದ್ರು, ಆದ್ರೂ ಬಿಡ್ಲಿಲ್ಲ. ನೆಕ್ಸ್ಟ್ ಬಾಲ್ ಅಲ್ಲಿಗೆ ಹಾಕ್ತ, ಅದನ್ನ ಹಿಂಗ್ ಎತ್ತಿ ಆ ನಮ್ಮ ಇವನು ಸೂರ್ಯಕುಮಾರ್ ಯಾದವ್ ಟಿ ಟ್ವೆಂಟಿಲಿ ಹೊಡೆಯೋ ಶಾಟ್ ನ ಹೊಡೆದಿದ್ದು, ಟಿ ಟ್ವೆಂಟಿ ಶಾಟ್ ಹೊಡೆದಿದ್ದು ವಾಷಿಂಗ್ಟನ್ ಸುಂದರ್ ಸಿಕ್ಸ್. ನೋಡಕ್ ಸಖತ್ ಮಜಾ ಇತ್ತು, ಸಖತ್ ಮಜಾ ಇತ್ತು. ಅದಾದ್ಮೇಲೆ ನಾನು ಹೇಳಿದೆ ಆಶ್ ಆಕಾಶ್ ದೀಪ್ ಬ್ಯಾಟಿಂಗ್ ಆಡಕ್ ಕೆಪಾಸಿಟಿ ಇದೆ ಅಂತ. ಆಡ್ತಾ ಇದ್ರು ಅವರು. ಸಿರಾಜ್ ಆಡುವಾಗ ಹೊಡಿಯಕ್ ಹೋಗಿ ಕ್ಯಾಚ್ ಕೊಟ್ಟಿದ್ದು.
ನಮ್ ಸಿರಾಜ್ ಮಾಡೋದೆಲ್ಲ ಒಂಥರ ಡಿಫ್ರೆಂಟೇನೆ. ಡಿಫ್ರೆಂಟ್ ಅಂದ್ರೆ ಡಿಫ್ರೆಂಟ್. ಅದಕ್ಕೆ D S P Siraj, Vivian Richards. Stump out ಆಗಿದ್ದಾರೆ ಮುಂದೆ ಬಂದ್ ಹೊಡಿಯಕ್ ಹೋಗಿ. ಮುಂದೆ ಬಂದು ಹಂಗೂ ಒಂದ್ ಫೋರ್ ಹೊಡೆದ್ರು. ಆದ್ರೆ ಸಿ ಅಷ್ಟೇನೆ ನಾನ್ ಕೇಳೋದು. ಈ ಲೋವರ್ ಡೌನ್ the order ಅಲ್ಲಿ ಲಾಸ್ಟ್ ಮ್ಯಾಚ್ ಅಲ್ಲಿ ನಮ್ ಐದ್ ರನ್ ಆರ್ ರನ್ ಬಂದಿತ್ತು. ಇವಾಗ ನೋಡಿ ಆರ್ ರನ್, ಎಂಟ್ ರನ್, ಐದ್ ರನ್. ವಾಷಿಂಗ್ ವಾಷಿಂಗ್ಟನ್ ಸುಂದರ್ ನಲ್ವತ್ತೆರಡು ರನ್, ಜಡೇಜಾ ಎಂಬತ್ತೊಂಬತ್ತು ರನ್. ಎಂಬತ್ತೊಂಬತ್ತು ನಲ್ವತ್ತೆರಡು ಅಲ್ದೇ ಇದ್ರು ನೀವು ಬಾಲ್ಸ್ ಗಳನ್ನ ಜಾಸ್ತಿ ಫೇಸ್ ಮಾಡಿದಷ್ಟು ಯಾರೋ ಒಬ್ಬ ನಿಂತಿರೋ ಬ್ಯಾಟ್ಸ್ಮನ್ ಒಂದ್ ಸ್ವಲ್ಪ ಮೂವ್ ಮಾಡ್ಕೊಂಡು ಹೋಗ್ತಾನೆ. ಸೊ ಒಂದು ಒಳ್ಳೆ ಸ್ಕೋರ್, ಮ್ಯಾಮತ್ ಸ್ಕೋರ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ ಐನೂರ ಎಂಬತ್ತೇಳು. ಎಲ್ಲಕ್ಕಿಂತ ಹೆಚ್ಚಾಗಿ ಔಟ್ ಆಗೋವರೆಗೂ ಆಡಿದ್ರು. ಮೂರನೇ ಸೆಷನ್ ಅಲ್ಲಿ ಇನ್ನೊಂದು ಇಪ್ಪತ್ತು ಸಾರಿ ಇಪ್ಪತ್ ಇಪ್ಪತ್ತೈದು ಓವರ್ ಇರೋ ತನಕ ಆಡಿದ್ರು. ಹ್ಮ್ ಅಂದ್ರೆ ಶುಭ್ಮನ್ ಗಿಲ್ ಔಟ್ ಆದ್ಮೇಲೆ ಯಾರು ಅಂತ ಇವ್ರು ಇರ್ಲಿಲ್ಲ, ಬ್ಯಾಟ್ಸ್ಮನ್ ಗಳು ಇರ್ಲಿಲ್ಲ. ಆಕಾಶ್ ದೀಪ್ ಇದ್ರು, ಆಮೇಲೆ ಸಿರಾಜ್ ಬಂದ್ರು, ಪ್ರಸಿದ್ಧ ಕೃಷ್ಣ. ಸಿಂಪಲ್ ಥಿಂಕ್ ಮಾಡಿ. ಆ ಇಪ್ಪತ್ಮೂರ್ ಬಾಲ್ ಸಿರಾಜ್ ಫೇಸ್ ಮಾಡಿದ್ದಾರೆ, ಇಪ್ಪತ್ ಬಾಲ್ ಪ್ರಸಿದ್ಧ ಕೃಷ್ಣ ಫೇಸ್ ಮಾಡಿದ್ದಾರೆ. ಅಂತಂದ್ರೆ ಹತ್ತತ್ರ ನಲ್ವತ್ನಾಲ್ಕು, ಆ ನಲ್ವತ್ತೆರಡು ಬಾಲ್ ಅಂದ್ರೆ ಏಳು ಎಂಟ್ ಏಳು ಎಂಟು ಓವರು ಅವರು ಇದ್ ಮಾಡಿದ್ದಾರೆ, ಪುಷ್ ಮಾಡಿದ್ದಾರೆ. ನಲ್ವತ್ತೆಂಟು, ಎಂಟಾರು ನಲ್ವತ್ತೆಂಟು, ನಲ್ವತ್ತೆಂಟು ಬಾಲ್ ಅಂದ್ಕೊಳ್ಳೋಣ, ಎಂಟು ಓವರ್ ಪುಷ್ ಮಾಡಿದ್ದಾರೆ. ನಾನು ಇದನ್ನೇ ಕೇಳೋದು, ಇದೇ ಇಂಪಾರ್ಟೆಂಟು. ನೀವು ಪುಷ್ ಮಾಡ್ಬೇಕು ಒಂದ್ ಸ್ವಲ್ಪ, ಸುಮ್ನೆ ಬಂದು ಏನೋ ಒಂದ್ ಆಡಿ ಔಟ್ ಆಗೋದಲ್ಲ. ಎನಿವೆ ಒಂದ್ ಒಳ್ಳೆ ಸ್ಕೋರು. ಶುಭ್ಮನ್ ಗಿಲ್ ಶುಭ್ಮನ್ ಗಿಲ್ ಬಗ್ಗೆ ಮಾತಾಡ್ತೀನಿ. ನನ್ ಪ್ರಕಾರ ಶುಭ್ಮನ್ ಗಿಲ್ ಅಲ್ಲಿ ಇವಾಗ ಈ ಪ್ರೆಸೆಂಟ್ ಇದ್ರಲ್ಲಿ ಸೀರೀಸ್ ಅಲ್ಲಿ ನೋಡಿದ್ರೆ ಟೆಕ್ನಿಕ್ ಇದೆ ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ಟೆಕ್ನಿಕ್ ಜೊತೆ ಒಂದು ಸಾಲಿಡಿಟಿ ಇದೆ, ರನ್ ಹೊಡಿಯೋ ಒಂದು ರನ್ ಹೊಡಿಬೇಕು ನಾನು ಅನ್ನೋದೊಂದಿದೆ. ಇಸ್ ನಾವು ನಾವು ನಮ್ಮ ಇದ್ರಲ್ಲಿ ಟೆಸ್ಟ್ ಇದ್ರಲ್ಲಿ ಟೆಕ್ನಿಕ್ ಅಂತ ಬಂದಾಗ greatest great Sachin Tendulkar, Sunil Gavaskar and Rahul Dravid ಅಂತೀವಿ. ಎಸ್ಪೆಷಲಿ ರಾಹುಲ್ ದ್ರಾವಿಡ್ ಡಿಫೆನ್ಸ್ ಅಲ್ಲಿ strongest in India, top number one ಅಲ್ಲಿ ಬರ್ತಾರೆ.
ಆ ಬಿಟ್ರೆ ಇನ್ನೊಬ್ರು ಅಲ್ಲಿ ಸೇರಿಸ್ಬೋದು ಅಂದ್ರೆ ಚೇತೇಶ್ವರ್ ಪೂಜಾರ. ಇವ್ ಹಿಂಗ್ ಅವರಿಬ್ರಿಗೂ ಇರೋವಂತ ಕ್ಲಾಸ್ ಇದೆ ಶುಭ್ಮನ್ ಗಿಲ್ಗೆ. ಜೊತೆಗೆ ಸಮಥಿಂಗ್ ಸಮನ್ ಲೈಕ್ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿಗಿರೋ ಆ ರನ್ ಹೊಡಿತಾ ಇರ್ತೀನಿ ಅನ್ನೋದೊಂದಿದೆ. ಸೊ ಔಟ್ ಆಗ್ದಲೆ ಈ ಮುನ್ನೂರ ಎಂಬತ್ ಬಾಲ್ ಆಡಿದಾನಲ್ಲ ಶುಭ್ಮನ್ ಗಿಲ್ಲು, ಒಂದೇ ಒಂದ್ ಇನ್ಸ್ಟೆನ್ಸ್ ಅಯ್ಯೋ ಔಟ್ ಆಗ್ಬಿಟ್ಟ, ಅಯ್ಯೋ ಈ ಬಾಲು ಟಚ್ ಆಗಿದ್ದಿದ್ರೆ ಔಟ್ ಆಗ್ಬಿಡ್ತಿರೋದು ಅನ್ಸಿದ್ ಒಂದೇ ಒಂದ್ಸರಿ. ಅದು ಡ್ರಿಫ್ಟಿಂಗ್ ಡೌನ್ the leg ಒಂದ್ಸರಿ ಹಿಂಗಂದು, ಇಲ್ಲ ಸಾರಿ, ಫಿಫ್ತ್ ಸ್ಟಂಪ್ ಬಾಲ್ನ ಹಿಂಗ ಅನ್ನಕ್ ಹೋಗಿ ಹಿಂಗೆ ಹೋಯ್ತು, ಟಚ್ ಆಗ್ಲಿಲ್ಲ. ಬಟ್ ಅದೊಂದೇ ಸರಿ ಅನ್ಸಿದ್ದು, ಓ ಎಲ್ಲ ಔಟ್ ಟಚ್ ಆಗಿದ್ರೆ ಔಟ್ ಆಗ್ಬಿಡ್ತಾನಲ್ಲಪ್ಪ ಅನ್ನೋ ತರ. ಇಲ್ಲ ಅಂದಿದ್ರೆ ಆರಾಮಾಗಿ ಹೋಯ್ತು, ಆರಾಮಾಗಿ ಆಡ್ತು. One of the best test innings ನೆನೆ ನೋಡಿದ್ದು. ಸೊ ನಂತರ ಅವ್ರ ಬೌಲಿಂಗ್ ನೋಡೋಣ. ಅವ್ರ ಬೌಲಿಂಗು ಸಾರಿ, ಇದು ಅವ್ರ ಬ್ಯಾಟಿಂಗ್, ಸಾರಿ ಅವ್ರ ಬೌಲಿಂಗ್ದು ಕಾರ್ಡ್ ಇಲ್ಲ. ಓಕೆ, ಅವ್ರದ್ದು ಇನ್ನಿಂಗ್ಸ್ ಶುರು ಮಾಡ್ತಾರೆ. ಇದಾಕ್ಬಿಟ್ರಲ್ಲ, ಇದಾಕ್ಬಿಟ್ರಲ್ಲ. Okay, first over Akashdeep open ಮಾಡ್ತಾರೆ, ಸೆಕೆಂಡ್ ಓವರ್ ಸಿರಾಜ್ ಓಪನ್ ಮಾಡ್ತಾರೆ. ಎಲ್ಲರೂ ಹೇಳ್ಬೋದು ಏನಕ್ಕೆ ಫಸ್ಟ್ ಓವರ್ ಸಿರಾಜ್ ಓಪನ್ ಮಾಡ್ಬೇಕಲ್ವಾ, ಆಕಾಶ್ ದೀಪ್ ಪ್ರಿಸರ್ವ್ ಮಾಡೋದು. ಫಸ್ಟ್ ಓವರ್ ಸೆಕೆಂಡ್ ಓವರ್ ಅಲ್ಲಿ ಮ್ಯಾಟ್ರ್ ಆಗಲ್ಲ ಟೆಸ್ಟ್ ಮತ್ತೆ ಒನ್ ಡೇ ಅಲ್ಲಿ. ಯಾಕೆ ಗೊತ್ತಾ, ಕೆಲವರು ಬೌಲರು ಯಾವ ಎಂಡಿಂದ ಈ ಸೈಡಿಂದ ಮಾಡ್ಬೇಕಾ ಈ ಸೈಡಿಂದ ಮಾಡ್ಬೇಕಾ ಅನ್ನೋದು ಪ್ರಿಫರ್ ಮಾಡ್ತಾರೆ. ಅದಕ್ಕೋಸ್ಕರ ಫಸ್ಟ್ ಓವರ್ ಈ ಕಡೆಗೆ ನಾವ್ ಈ ಕಡೆ ಶುರು ಮಾಡ್ಬೇಕಾಗಿರುತ್ತೆ. ಸೊ ಆ ಕಡೆ ಆಕಾಶ್ ದೀಪ್ ಕೈಲಿ ಹಾಕ್ಸಿ ಸಿರಾಜ್ ಹೇಳಿರ್ತಾರೆ ನಾನು ಆ ಕಡೆಯಿಂದ ಮಾಡ್ತೀನಿ ಅಂತ. ಸೊ ಸಿರಾಜ್ ಆ ಸೈಡಿಂದ ಕೊಟ್ಟಿರ್ತಾರೆ ಅಷ್ಟೇ. ನೆನ್ನೆ ಯಾರ ಕೇಳ್ತಿದ್ರು ಸಿರಾಜ್ ಅಂದ್ರೆ ಫಸ್ಟ್ ಓವರ್ ಆಕಾಶ್ ದೀಪ್ ಬಂದಾಗ ಈಗ ಸಿರಾಜ್ ಓಪನ್ ಮಾಡೋಕಾಯ್ತು, ಯಾಕೆ ಆಕಾಶ್ ದೀಪ್ ಓಪನ್ ಮಾಡಿಲ್ಲ? ಸೆಕೆಂಡ್ ಓವರ್ ಮಾಡಿದ್ರಲ್ಲ ಟೆಸ್ಟ್ ಅಲ್ಲಿ ಅದೆಲ್ಲ ಮ್ಯಾಟ್ರ್ ಆಗಲ್ಲ, ಯಾವ ಎಂಡಿನ ಅದು ಅದನ್ನ ನೋಡ್ಬೇಕು. ಸೊ ಫಸ್ಟ್ ಓವರ್ ಆಗುತ್ತೆ, ಸೆಕೆಂಡ್ ಓವರ್ ಸಿರಾಜ್ ಮೇಡಿನ್ ಹಾಕ್ತಾರೆ. ಮೂರನೇ ಓವರ್ ಅಲ್ಲಿ ಬೆನ್ ಡಕೆಟ್ಗೆ I think Zak Crawley ಕೈಲಿ ಒಂದಷ್ಟು ರನ್ ಹೊಡಿಸ್ಕೊಂತಾರೆ ಆಕಾಶ್ ದೀಪ್. ಬಟ್ ಬೆನ್ ಡಕೆಟ್ಗೆ ಒಂದು ಥರ್ಡ್ ಮೂರನೇ ಸ್ಟಂಪ್ ಅಲ್ಲಿ ಹಾಕಿ ಹಿಂಗ್ ಸ್ವಲ್ಪ ಹಿಂಗ್ ಈಚೆ ಮೂವ್ ಮಾಡ್ತಾನೆ ಮನುಷ್ಯ, ಸ್ಲಿಪ್ ಅಲ್ಲಿ ಕ್ಯಾಚ್. ಏನ್ ಬಾಲ್ ಅದು! ಅದಾದ್ಮೇಲೆ ನೆಕ್ಸ್ಟ್ ಬಾಲೇನೆ ರೈಟ್ ಹ್ಯಾಂಡರ್ ಬರೋದು ಓಲಿ ಪೋಪ್. ಸಿಮಿಲರ್ ಬಾಲ್ ಈ ಸೈಡ್ ರೈಟ್ ಸೈಡ್ಗೆ, ಲೆಫ್ಟ್ ಹ್ಯಾಂಡರ್ ಹಾಕಿದ ಬಾಲ್ನೇ ರೈಟ್ ಸೈಡ್ ಅಲ್ಲಿ ಹಾಕಿ ಅದನ್ನು ಸ್ಲಿಪ್ ಅಲ್ಲಿ ಕ್ಯಾಚ್. ಕೆ ಎಲ್ ರಾಹುಲ್ ಒಂದ್ ಸ್ವಲ್ಪ ಫಂಬಲ್ ಮಾಡಿದ್ರು ಒಳ್ಳೆ ಕ್ಯಾಚ್. ಹ್ಮ್ ಅದಾದ್ಮೇಲೆ ಸಿರಾಜ್ ನಾನು ಏನ್ ಕಡಿಮೆ ಇಲ್ಲ ಅಂತ ಅಂದ್ಬಿಟ್ಟು ಸಿಮಿಲರ್ ವೇಲಿ ಝಾಕ್ ಕ್ರಾಲಿ ಔಟ್ ಮಾಡ್ತಾರೆ. ನಿನ್ನೆ ಏನಾಯ್ತು ಅಂದ್ರೆ ಮೂರ್ ಕ್ಯಾಚ್ ಸ್ಲಿಪ್ ಅಲ್ಲಿ ಸ್ಲಿಪ್ ಅಲ್ಲಿ ಮೂರ್ ಜನ ಇದ್ರು, ಒಂದ್ Shubman Gill, Karun Nair and K L Rahul. ಮೂರ್ ಜನ ಒಂದೊಂದ್ ಕ್ಯಾಚ್ ಹಿಡಿದ್ರು. First Shubman Gill, second K L Rahul, ಮೂರನೇದು ಕರುಣ್ ನಾಯರ್. ಸೊ ನಮ್ ಸ್ಲಿಪ್ ಫೀಲ್ಡಿಂಗ್ ಸ್ವಲ್ಪ ಬೆಟರ್ ಆಗಿದೆ ಅನ್ಕೊಂತೀನಿ. ಸೊ ಒಳ್ಳೆ ಸ್ಟಾರ್ಟ್. ಆಮೇಲೆ Joe Root and Harry Brook ಬಂದು ಒಂದ್ ಒಳ್ಳೆ ಸ್ಕೋರ್ ತಗೊಂಡೋದ್ರು. ಆಬ್ವಿಯಸ್ಲಿ ಅವ್ರ ಕಡೆ ಬೆಸ್ಟ್ ಬ್ಯಾಟ್ಸ್ಮನ್ ಗಳವರು ಇಬ್ರು ಒಳ್ಳೆ ಪ್ಲೇಯರ್ಸ್, ಆಬ್ವಿಯಸ್ಲಿ ತಗೊಂಡ್ ಹೋಗ್ತಾರೆ. ಒಂದು ಎರಡನೇದು ಜೋ ರೂಟ್ಗಿರೋ ಅನುಭವ. I think ಇದು ನೂರ ಐವತ್ತೆರಡನೇ ಟೆಸ್ಟ್ ಆ ಮನುಷ್ಯ ಆಡ್ತಾ ಇರೋದು. ಬಟ್ ಸ್ಟಿಲ್ ನಿನ್ನೆ ಬಶೀರ್ ಬೌಲಿಂಗ್ ಮಾಡ್ತಿದ್ ನೋಡಿದ್ರೆ ನಮ್ಮ ಸ್ಪಿನ್ನರ್ ಅಟ್ಯಾಕ್ ಬಂದಾಗ ಒಬ್ರಲ್ಲ ಅಂತ ಇಬ್ರು ಇದಾರೆ, ಎರಡ್ ಕಡೆಯಿಂದನೂ ಸ್ಪಿನ್ ಬಂದ್ರೆ ಅವ್ರು ಒಳ್ಳೆ ಕಾಟ ಕೊಡ್ಬೋದು. ಆಮೇಲೆ ಇವ್ರು ನಿನ್ನೆನೂ ಕೂಡ ಆಡಿದ ಇಪ್ಪತ್ತು ಓವರ್ ಅಲ್ಲಿ ಅಟ್ಯಾಕ್ ಮಾಡ್ತಾ ಇದ್ರು. Attack in the sense run ಹೊಡಿಯಕ್ ನೋಡ್ತಾ ಇದ್ರು. ರನ್ ಹೊಡಿಯಕ್ ಹೋಗ್ತಾರೆ. ಯಾಕೆಂತಂದ್ರೆ ನಾವು ಒಂದ್ ದೊಡ್ಡ ಸ್ಕೋರ್ ಹಾಕ್ಬಿಟ್ಟಿದೀವಿ. ಲೆಟ್ಸ್ ಈಗ ಐನೂರ ಎಂಬತ್ತೇಳು ಅಂದ್ರೆ ಎಪ್ಪತ್ತೇಳು, ಇನ್ನೂ ಐನೂರ ಹತ್ರ ಹೊಡಿಬೇಕು. ಜೋಕ್ ಏನಪ್ಪಾ ಅಂದ್ರೆ ಆಲ್ರೆಡಿ ಮೂರ್ ವಿಕೆಟ್ ಹೋಗಿದೆ. ಏಳ್ ವಿಕೆಟ್ ನ ನಾವು let's ಇನ್ ಐನೂರ್ ಹತ್ರನಲ್ಲಿ ಮುನ್ನೂರ್ ರನ್ ಒಳಗಡೆ ಔಟ್ ಮಾಡಿದ್ವಿ ಅನ್ಕೊಳ್ಳಿ. ಇನ್ ಮುನ್ನೂರ್ ರನ್ ಕೊಟ್ಟು ಇನ್ ಮಿಕ್ಕಿರೋ ಏಳ್ ವಿಕೆಟ್ ತೆಗೆದ್ರೆ ಟ್ವಿಸ್ಟ್ ಇದೆ. ಏನ್ ಟ್ವಿಸ್ಟ್ ಅಂದ್ರೆ ಅವ್ರಿಗೆ ಫಾಲೋ ಆನ್ ಕೊಡ್ಬೋದು. ಅಂದ್ರೆ ಟೂ ಹಂಡ್ರೆಡ್ ರನ್ಸ್ಗಿನ್ನ ಜಾಸ್ತಿ ಅವರು ಇನ್ನು ನಾವು ಲೀಡಲ್ಲಿ ಇದ್ರೆ ಅಪೋಸಿಷನ್ಗೆ ಫಾಲೋ ಆನ್ ನೀವೇ ಆಡಿ ಬ್ಯಾಟಿಂಗು ಅಂತ ಹೇಳ್ಬೋದು. ಹೇಳೋದು ಒಳ್ಳೆ ವಿಷಯ. ಯಾಕೆ ಅಂತಂದ್ರೆ ನಾವು ಫೋರ್ತ್ ಇನ್ನಿಂಗ್ಸ್ ಅಲ್ಲಿ ಅವ್ರನ್ನ ಬೇಗ ಔಟ್ ಮಾಡಿದ್ರೆ ನಮ್ ಕೈಲಿರುತ್ತೆ ಅವಾಗ ಗಾಳ. ಐದರ್ ನಾವು ಏನ್ ಎಷ್ಟು ಟೈಮ್ ಕೊಡ್ತಾರ ನೋಡ್ಕೊಂಡು ವಿನ್ಗ್ ಹೋಗ್ಬೋದು, ಇಲ್ವಾ ಡ್ರಾನಾರು ಮಾಡ್ಕೋಬಹುದು. ನಾವೇ ರನ್ ಹೊಡಿತೀವಿ ಅಂತಂದ್ರೆ ಅವಾಗ ಅವರು ಯೋಚನೆ ಮಾಡ್ತಾರೆ, ವಿನ್ ಮಾಡಕ್ ಹೋಗೋಣ ಇಲ್ಲ ಡ್ರಾಗ್ ಹೋಗೋಣ ಅಂತ. ಇದೊಂದು ನನ್ನ ಪ್ರಕಾರ ಇದು ಒಳ್ಳೆ ಫಸ್ಟ್ ಇನ್ನಿಂಗ್ಸ್ ಇಷ್ಟು ದೊಡ್ಡ ಸ್ಕೋರ್ ಹಾಕಿರೋದು, ಪ್ಲಸ್ ಮೂರ್ ವಿಕೆಟ್ ತೆಗ್ದಿರೋದು. ನೆನ್ನೆ ಕಾರ್ತಿ ಹೇಳ್ದ ಫೋರ್ ಸೆವೆಂಟಿ ಫೋರ್ ಏಯ್ಟಿ ಸಾಕು ಅಂತ. But still five five ninety five eighty seven ಬಂದಿದೆ. ಔಟ್ ಆಗೋವರೆಗೂ ಆಡಿದ್ದಾರೆ. ಇಪ್ಪತ್ತು ಓವರು ಮಾಡಿದಾರೆ ನೆನ್ನೆನೆ. ಅವ್ರು ಸುಸ್ತಾಗಿದ್ರು ಒಂದು ಮುಕ್ಕಾಲು ದಿವಸ ಮಾಡಿ ಏನದು ಫೀಲ್ಡಿಂಗ್ ಮಾಡಿ ಅವ್ರನ್ನ ಮೂರ್ ವಿಕೆಟ್ ತೆಗ್ದಿರೋದು ಪ್ಲಸ್ ಪಾಯಿಂಟ್, ತುಂಬಾ ದೊಡ್ಡ ಪ್ಲಸ್ ಪಾಯಿಂಟ್. ಓಕೆ, ಇದೊಂದು ಇದೇನಕ್ಕೆ ಇಟ್ಕೊಂಡಿದೆ ಬೇಕಾಗಿರ್ಲಿಲ್ಲ, ಇರ್ಲಿ ಸುಮ್ನೆ ನೋಡ್ಬಿಡಿ, ನಾನೇ ಹೇಳ್ಬಿಡ್ತೀನಿ. ಆಕಾಶ್ ದೀಪ್ ಸ್ವಲ್ಪ ರನ್ ಕೊಟ್ಟಂಗ್ ಕಾಣಿಸುತ್ತೆ, ಬಟ್ ನಾನ್ ಹೇಳೋದು ಅದೇನೆ, ಇವ್ರು ಬೌಲಿಂಗ್ ಮಾಡಿದಾಗ ಒಂದ್ ಸ್ವಲ್ಪ ಸ್ವಿಂಗ್ ಅಥವಾ ಸ್ಲಿಮ್ ಬೌಲಿಂಗ್ ಮಾಡಿದಾಗ ಸ್ವಲ್ಪ ರನ್ ಲೀಕ್ ಆಗುತ್ತೆ, ಬಟ್ ವಿಕೆಟ್ ಬರುತ್ತೆ. ಇವತ್ತು ಯಾರು ಎಷ್ಟು ರನ್ ಲೀಕ್ ಮಾಡ್ತಾರೆ ಅನ್ನೋ ತಲೆನೇ ಕೆಡ್ಸ್ಕೋಬಾರ್ದು ನನ್ನ ಪ್ರಕಾರ. ಕಣ್ಣು ಮುಚ್ಕೊಂಡು ವಿಕೆಟ್ಗೆ ಹೋಗ್ಬೇಕು. ಯಾಕೆಂತಂದ್ರೆ ನಮ್ಮ ಹತ್ರ ಮಿನಿಮಮ್ ಈಗ ಐನೂರು ರನ್ ಇದೆ, ಅದ್ ಬೇರೆ, ಮುನ್ನೂರು ರನ್ ಇದೆ ಅನ್ಕೊಂಡು ಹೋದ್ರೆ ನಿದ್ದೆಲ್ಲೂ ಗೆಲ್ಬೋದು ಈ ಮ್ಯಾಚ್ ನ. ಸಿರಾಜ್ ನೆನ್ನೆ ಏನ್ ಪಂಪ್ಡ್ ಅಪ್, ಏನ್ ಎನರ್ಜಿ, ಅದೇ ಮ್ಯಾಟರ್ ಆಗೋದು, ಎನರ್ಜಿ ಬೇಕು. ಪ್ರಸಿದ್ಧ ರನ್ ಲೀಕ್ ಮಾಡ್ತಾ ಇಲ್ಲ, three point seven is still okay. ನೀವು ಅಂಡರ್ ಫೋರ್ ಇಡಿ ಎಕಾನಮಿ, ವಿಕೆಟ್ ಬೀಳುತ್ತೆ. ಯಾಕೆಂತಂದ್ರೆ ಅವರು ಅಬ್ಸರ್ವ್ ಮಾಡದೆ ಅವರು ರನ್ಗೆ ಹೋಗ್ತಾ ಇದ್ದಾರೆ. ತೀರಾ ಕಾಟ ಕೊಡ್ತು ಅಂದ್ರೆ ಮುನ್ನೂರು ಹೊಡಿತಾ ಇದ್ದಾರೆ, ಏನೋ ಮಾಡ್ತಿದ್ದಾರೆ. ನಿತೀಶ್ ರೆಡ್ಡಿ ಒಂದ್ ಬಾಲು ಒಂದೇ ರನ್ ಕೊಟ್ಟಿರೋದು ಒಂದ್ ಓವರ್ಗೆ, ಸಾಕು ಇಷ್ಟೇ. ರೈಟ್ ಏರಿಯಾದಲ್ಲಿ ಬೌಲಿಂಗ್ ಮಾಡಪ್ಪ ಇದು. ಇನ್ನು ನಾವು ವಾಷಿಂಗ್ಟನ್ ಸುಂದರ್ ತಂದಿಲ್ಲ, ಲೆಫ್ಟ್ ಹ್ಯಾಂಡರ್ ತರೋಣ ಅಂತ ಇರ್ಬೋದು, ಬಟ್ ಸ್ಟಿಲ್ ಸ್ವಲ್ಪ ಬಾಲ್ ತಿರುಗಿಸ್ತಾರೆ ಅಂತಂದ್ರೆ ಆಫ್ ಸ್ಪಿನ್ನರು ಕೂಡ ಥ್ರೆಟ್ ಆಗ್ಬೋದು. ನೋಡೋಣ ಇವತ್ತು. ನನ್ನ ಪ್ರಕಾರ ಎರಡು ಇನ್ನಿಂಗ್ಸ್ ಒಳಗೆ ಇನ್ನೊಂದು ಇನ್ನೂರು ರನ್ ಕೊಟ್ರು ಇನ್ನೂ ಒಂದ್ ನಾಲ್ಕು ಐದಾರು ವಿಕೆಟ್ ತೆಗೆದು ಅವ್ರ ಬ್ಯಾಟ್ಸ್ಮನ್ ಗಳೆಲ್ಲ ಒಳಗೆ ಹೋಗ್ಬಿಟ್ಟಿದ್ರೆ ಬೌಲರ್ಸ್ ಗಳೇನ್ ಅಂತ ಲಾಂಗ್ ಪ್ರೊಲಾಂಗ್ ಇನ್ನಿಂಗ್ ಆಡಲ್ಲ ಅಂತ ಅನ್ಕೊಂತೀನಿ. ಇವತ್ತೇನಾರು ಮೂರು ಸೆಷನ್ ಅಲ್ಲಿ ಆಡಿ ಅವರು ಲಾಸ್ಟ್ ಸೆಷನ್ ತನಕ ಅಟ್ಲೀಸ್ಟ್ ವಿಕೆಟ್ ತೆಗೆದ್ರೆ, ನಾನು ಹೇಳಿದ ಸ್ಕೋರ್ ಒಳಗಡೆ ತೆಗೆದ್ರೆ ಫಾಲೋ ಆನ್ ಕೊಡ್ಲೇಬೇಕು. ಇದು ಒಂದು ಸ್ಟೇಟ್ಮೆಂಟ್ ಮಾಡ್ದಂಗ ಆಗುತ್ತೆ. ನಾನು ಯಾಕೆ ಫಾಲೋ ಆನ್ ಮಾತಾಡ್ತಿದ್ದೀನಿ ಅಂದ್ರೆ ಟಾಪ್ ಮೂರ್ ವಿಕೆಟ್ ಬಿದ್ದಿರೋ ಕಾರಣಕ್ಕೆ. ಇವ್ರು ಬೆನ್ ಡಕೆಟ್, ಝಾಕ್ ಕ್ರಾಲಿ ಇವರೆಲ್ಲ ರನ್ ಹೊಡೆಯುವಂತವ್ರು, ಇವ್ರು ಔಟ್ ಆಗಿರೋದ್ರಿಂದ ಇನ್ನು ಅಲ್ಲಿ ಸ್ಕೋರ್ ಮಾಡ್ತಾರೆ ಅಂದ್ರೆ ಇನ್ ಮೂರ್ ಜನ ಇದ್ದಾರೆ. ರೂಟು ಲಾಸ್ಟ್ ಮ್ಯಾಚ್ ಅಲ್ಲಿ ಏನ್ ಅಂತ ಬಿಗ್ ಸ್ಕೋರ್ ಮಾಡಿಲ್ಲ, ಬಟ್ ಹ್ಯಾರಿ ಬ್ರೂಕ್ ನೆನ್ನೆ ತುಂಬಾನೇ ತುಂಬಾನೇ ಕಷ್ಟಪಟ್ಟು ಹೊಡೆದಿರೋದ್ರ ಅನ್ನೋದು ಜಡ್ಜ್ ಮಾಡಕ್ ಆಗ್ತಿರ್ಲಿಲ್ಲ. ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಆಕಾಶ್ ದೀಪ್ ಅಂಡ್ ಮೊಹಮ್ಮದ್ ಸಿರಾಜ್. ಅದಕ್ಕೆ ಲಾಂಗ್ ಸ್ಪೆಲ್ ಏಳು ಏಳು ಓವರ್ ಕೊಟ್ಟಿದ್ದವ್ರಿಗೆ. ಸೊ ಜಾಕ್ರಾಲಿಗೂನು ಏನ್ ಮಾಡ್ಬೇಕು ಕನ್ಫ್ಯೂಸ್ ಆಗುತ್ತೆ, ಏನದು ಗೊತ್ತಾಗಿಲ್ಲ ಅಂದ್ರೆ. ಸೊ ನಾನ್ ಹೇಳೋದು Joe Root, Zak Crawley, sorry Harry Brook, Harry Brook, Joe Root and Stokes ಇವ್ರನ್ನ ಎತ್ಬಿಡಿ. ಅವ್ರ ಕಡೆ ಇನ್ ಬೌಲರ್ಸ್ಗಳೆಲ್ಲ ಅವರು ಎಫರ್ಟ್ ಹಾಕಿ ಏನೋ ಒಂದ್ ಸ್ವಲ್ಪ ಆಡ್ತಾರೆ. ಇನ್ನೊಂದು ಬ್ಯಾಟಿಂಗಿಗೂ ಚೆನ್ನಾಗಿದೆ wicket, but whatever said and done ಅದೆಲ್ಲ ಆಮೇಲೆ. ಮೇನ್ ಇಂಪಾರ್ಟೆಂಟ್ ಏನಂದ್ರೆ ನಮ್ಮವರು ಇದುವರೆಗೂ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ, ಇನ್ ಮುಂದೆನೂ ಮಾಡ್ಬೋದು. ಓಕೆ, ಮುಗ್ಸೋಣ. ಕಾರ್ತಿಕ್ ಬರ್ತೀನಿ ನೋಡಿ, ಆದ್ರೆ ಜಾಯಿನ್ ಆಗ್ತೀನಿ ಇಂದ, ಬಟ್ ಇಲ್ಲ. ಓಕೆ, ಎಲ್ಲರೂ ಬಿಸಿ ಇರ್ಬೇಕು, ಆಗ್ಲಿ ನೋಡೋಣ. ಏನಾರಿದ್ರೆ ಅಪ್ಡೇಟ್ ಕೊಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಯಾರ್ಯಾರು ಹೊಸಬ್ರು ನೋಡ್ತಾ ಇರೋರು. ಹ್ಮ್ ಏನೋ ಒಂದು ಇಂಟ್ರೆಸ್ಟ್ಗೋಸ್ಕರ ಮಾಡ್ತಾ ಇದೀವಿ ಇದು, ಏನದು ರಿವ್ಯೂಸು. ಇಷ್ಟ ಆಯ್ತಾ ದಯವಿಟ್ಟು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದ್ರು ಇಷ್ಟ ಆಗ್ಲಿಲ್ಲ, ನಾವ್ ಹೇಳಿದ್ ತಪ್ಪು, ನಾವು ಸರಿಯಾಗಿ ಮಾತಾಡ್ತಿಲ್ಲ ಅಂದ್ರೆ ಅದನ್ನ ಕಾಮೆಂಟ್ ಮಾಡಿ, ನೀವು ಇನ್ವಾಲ್ವ್ ಆಗಿ ಮಾತಾಡೋಣ. ಆ ಥರದ್ದು ಏನಾದ್ರು ಇದ್ರೆ ನಾನು ಕಮೆಂಟ್ ನಾನು ನೋಡ್ಕೊಂಡು ಡಿಸ್ಕಷನ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಟೆಸ್ಟು ನನಗೆ I P L ಬಂದಂಗೆ ಇಲ್ಲಿಗೆ ವ್ಯೂಸ್ ಬರುತ್ತಾ ಇಲ್ವಾ ಅನ್ಕೊಂಡಿದ್ದೆ, ಬಟ್ ಚೆನ್ನಾಗೇ ಬರ್ತಾ ಇದ್ದಾರೆ ಜನ. ಟೆಸ್ಟ್ಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದು ಭಾರಿ ಖುಷಿ. ಸೊ ನೋಡೋಣ, ಹಿಂಗೆ ಡೈಲಿ ಬರ್ತೀನಿ. Ten thirty to eleven o'clock ಒಳಗೆ ಬರ್ತೀವಿ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಮಾತಾಡ್ತೀವಿ. ಒಂದೊಂದು ದಿವಸ ಅವ್ರು ಬ್ಯುಸಿ ಆಗ್ತಾರೆ. ನನ್ನ ಪಾರ್ಟ್ನರ್ ಕಾರ್ತಿಕ್ ಅವ್ರು ಇಲ್ಲದ್ರು ನಾನು ಗ್ಯಾರಂಟಿ ಬರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಮಾತಾಡೋದು ಒಂದು ಸ್ವಲ್ಪ ಸ್ಲೋ ಅಂದ್ರೆ ನೀವು ಸ್ಟಾರ್ಟಿಂಗಲ್ಲೇ ನೆಕ್ಸ್ಟ್ ವೀಡಿಯೋಸಿಂದ ಸ್ಟಾರ್ಟಿಂಗಲ್ಲೇ ನೀವು ಒಂದು ಸ್ವಲ್ಪ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊಂಡು ಕೇಳ್ಬೋದು. ಯಾಕೆಂತಂದ್ರೆ ನಾನು ಏನು ಸ್ಕ್ರಿಪ್ಟ್ ಬರ್ಕೊಂಡು ಆ ಥರ ಎಲ್ಲ ನಾವು ಮಾತಾಡಲ್ಲ. ನಾನು ಅಷ್ಟೇ, ಕಾರ್ತಿಕನು ಅಷ್ಟೇ.
ಹ್ಮ್, ನಮ್ಮಿಬ್ರು ಏನಿದೆ ನಮ್ಮ ಮನ್ಸಿಗೆ ಸುಮ್ನೆ ನಾವು ಮಾತಾಡೋದನ್ನ ಇಲ್ಲಿ ಬಂದು ಮಾತಾಡ್ತಾ ಇದೀವಿ ಆರ್ಗ್ಯಾನಿಕ್ ಆಗಿ. ಸೊ ಏನಾದ್ರು ಇವರು ತುಂಬಾ ಸ್ಲೋ ಮಾತಾಡೋದು ಅನ್ಸಿದ್ರೆ ಒಂದ್ ಸ್ವಲ್ಪ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ಅದು ಆಪ್ಷನ್ ಇದ್ದೇ ಇದೆ. ಅವಾಗ ನೀವು ನಿಮ್ಗೂ ಟೈಮ್ ಸೇವ್ ಆಗುತ್ತೆ, ಕಂಟೆಂಟ್ ಫುಲ್ ಕೇಳ್ಬೋದು ಅಷ್ಟೇ, ಇನ್ನೇನಿಲ್ಲ. Thank you. Stream end ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ಹೊಸಬ್ರು ಫಸ್ಟ್ ಟೈಮ್ ಬರೋರು ಸಬ್ಸ್ಕ್ರೈಬ್ ಮಾಡಿ. ಒಂದು ಸಬ್ಸ್ಕ್ರೈಬ್ ಬಟನ್ ಅಷ್ಟೇ, ಟಕ್ ಅಂತ ಹೊಡೆಯೋದಷ್ಟೇ. ಹ್ಮ್ ಸಣ್ಣ ಪುಟ್ಟ ಶಾರ್ಟ್ಸ್ಗಳು ಹಾಕ್ತಾ ಇರ್ತೀವಿ ನೋಡಿ. ಅದಲ್ದೆಲೆ ಇನ್ನೊಂದ್ ಸ್ವಲ್ಪ ದಿವಸದಿಂದ ಕ್ರಿಕೆಟ್ ಅಲ್ದಲೆ ಬೇರೆ ವಿಷಯಗಳ ಬಗ್ಗೆನೂ ಬೇರೆ ಟಾಪಿಕ್ಗಳ ಬಗ್ಗೆನೂ ಮಾತಾಡ್ತೀವಿ, ಇಂಟ್ರೆಸ್ಟಿಂಗ್ ಟಾಪಿಕ್ಸ್.